ಬೇವರ್ಸಿ ನನ್ನ ಮಗ ಬರ್ಲಿ ಇವತ್ತು, ನಡ ನಡ ಬಿಚ್ಚಾಕ್ತೀನಿ ಒಂದು.
ಏನಿವತ್ತು ನನ್ನ ಲವರ್ ಇಷ್ಟೊಂದು ಕ್ಯಾಣ ಮಾಡ್ಕೊಂಬಿಟ್ಟವಳೆ, ಏನಾಯ್ತು ನಮ್ಮ ಅವಂಗ?
ಅಯ್ಯೋ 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 ಬೇವರ್ಸಿ ನನ್ನ ಮಗನ, ಎಂತ ಕೆಲಸನೆಲ್ಲ ಮಾಡಿರೋದು ನೀನು? ನಿನ್ ಫೋನಾಗ ತಗೋದ್ ನೋಡ್ಲ ಮೊದಲು, ಆ ಲಕ್ಷ್ಮಿ ಯಾವ್ಯಾವ ಫೋನ್ ಬಿಟ್ಟವಳ ಅಂತೇಳಿ.
ಏ ಏನಂಗೆ ಹೇಳಕತ್ತಿ? ಲಕ್ಷ್ಮಿನ ಏನ್ ಬಿಟ್ಟವಳೆ?
ಅಯ್ಯೋ ಅಯ್ಯೋ ಬೇವರ್ಸಿ ನನ್ನ ಮಗನ, ಇಡೀ ಫೋನ್ಗ ಬಿಟ್ಟವಳ, ಫೇಸ್ಬುಕ್ಕು ಇನ್ಸ್ಟಾಗ್ರಾಮು ಅದೇನೋ ಈ ಯೂಟ್ಯೂಬು ಯೂಟ್ಯೂಬು ಅದಕ್ಕೆಲ್ಲ ಬಿಟ್ಟವಳೆ ಕಲ. ನೀನುವೇ ನೇಹನುವೇ ಚಕ್ಕಂದಾಡ್ತಿದ್ರಲ್ಲ ಇವರು ರೆಡ್ಡಿ ಮನೆಯಾಗ, ಅದನ್ನ ಪಬ್ಲಿಕ್ ಬಿಟ್ಟಾಳಂತ ಎಲ್ಲರೂ ನೋಡ್ತಾವ್ರೆ ಕಲ.
ಯವ್ವ ಯವ್ವ ಏನ್ ಹೇಳಕತ್ತೀವ ಏನ್ ಹೇಳಕತ್ತೀವ? ನಾನ್ ನೇಹನ್ ಜೊತೆ ಇರೋದ್ನ?
ಹ್ಞೂ ಕಣ ಬೇವರ್ಸಿ ನನ್ನ ಮಗನ, ನೀನು ನೇಹುನ್ ಜೊತೆ ಇರೋದ್ ನೀಯೇ ಪುಟ್ಟವಳೆ ಕಲ. ಅಯ್ಯಯ್ಯೋ ನನಗಂತೂ ಅದು ನೋಡಿ ಎಲ್ಲಾರ್ಗೂ ತೋರಿಸ್ಬಿಟ್ಲು. ನಾನು ಅವಳ ಮಗಳು ನಾಡ್ಕಂತಿದ್ರ ನಿನ್ನನ್ ತೋರ್ಸೋಳ ಬೇವರ್ಸಿ ನನ್ನ ಮಗನ, ನಿಂಗೆ ಯಾಕ್ಲಾ ಬೇಕಿತ್ತ ನಾಚ್ಕೆಡಿ ಅವಳ ಜೊತೆ? ಅಯ್ಯಯ್ಯೋ ಮೂರು ಬಿಟ್ಟವಳು ಊರಿಗೆ ದೊಡ್ಡವಳ ಹತ್ರ ಬಟ್ಟೆ ಎಲ್ಲ ಬಿಚ್ಚವಳ ಅಂತವಳ ಜೊತೆ ಮಲಗಿದ್ಯಲ್ಲ, ಥೂ ಎಸ್ಕೆಟೋನೆ.
ಏನು ಫೋನ್ಗೆಲ್ಲ ಬಿಟ್ಟವಳೆ ಲಕ್ಷ್ಮಿ? ಯಪ್ಪ ನಂದುವ ನೇಹುಂದುವ? ಯವ್ವ ನೇಹುನ್ ಮನೆಯವ್ರು ಗೊತ್ತಾಗ್ಬಿಟ್ರೆ?
ಬಿಡು ಕಂಟಿ ಬಿಡು, ಯಾಕೋ ಈ ಥರ ಮಾಡ್ತೀಯ? ಬಿಡು ಕಂಟಿ, ಬಿಡು ಕಂಟಿ ಅಮ್ಮ. ಕೇಳಿಸ್ತೈತೆ ನಾವು ಕೇಳಿಸ್ತೈತೆ ಇಲ್ಲಿವರೆಗೂ. ಅಯ್ಯೋ ಸೋಳೆ ಮಗನ, ಎಂತ ಕೆಲಸ ಮಾಡ್ಬಿಟ್ಟಿಯೋ ನೀನು? ಊರಾಗ ತಲೆ ಎತ್ಕೊಂಡು ತಿರ್ಗಾಡ್ಬಾರ್ದು, ಹಂಗೆ ಮಾಡ್ಬಿಟ್ಟಲ್ಲ ಕಂಟಿ ನನ್ನ ಜೀವನ ನೀನು.
ಅಯ್ಯೋ ಅಯ್ಯೋ ಎಲ್ಲ ಬಿಟ್ಬಿಟ್ಟವಳಲ್ಲ ಹಂಗೆ. ನಾನು ಅವಳ ಜೊತೆ ಇದ್ದದ್ದು ತಪ್ಕೊಂಡಿರೋದು ಮುತ್ಕೊಟ್ಟಿರೋದು ಎಲ್ಲನೂ. ಅಯ್ಯೋ ಎಲ್ಲಿ ಸಿಕ್ತಂಗೆ ಇವಳಿಗೆ ಈ ವಿಡಿಯೋ?
ಯಾರೆಲ್ಲ ಕೊಟ್ಟಿರ್ತಾರ, ಆಕೆನೆ ಮಾಡ್ಕೊಂಡಿರೋದಂತ, ಅವಳುವೆ ಚೂರಿ ಚಿಕ್ಕ ಇಬ್ರು ಸೇರ್ ಮಾಡಿರೋದಂತ. ಅದಕ್ಕೆ ಫೋನ್ಗೆ ಎಲ್ಲಾರ್ಗೂ ಬಿಟ್ಬಿಟ್ಟವಳ. ನಾನು ಅವ್ರ ಮಗಳ ಬಗ್ಗೆ ಕೆಟ್ಟದಾಗ ಮಾತಾಡ್ತಿದ್ನ ಇವತ್ತು, ಅದಕ್ಕೆ ನಿನ್ನ ವಿಡಿಯೋನು ನೇಹೊಂದು ಇಬ್ರದ್ದು ಬಿಟ್ಬಿಟ್ಟವಳ. ಏನ್ಲ ಮಾಡಿರ ಥೂ, ನಿಮ್ಗೆ ಯಾಕ್ರಲ್ಲ ಬೇಕಿತ್ತಿಂತದು? ಯವ್ವ ಯವ್ವ
ಯವ್ವ ಯವ್ವ ಯವ್ವ ಇನ್ನೇನಾದ್ರು ರೋಡ್ ಹಾಕೋದ್ರೆ ಬಿಟ್ಟಾರವ್ವ ನನ್ನ ಮಂದಿ ಆಡ್ಕೊಂಡ್ ನಗದ್ ಬಿಡ್ತಾರೆ ಕಣವ್ವ.
ಯವ್ವ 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 ಬಿಟ್ಟಾರ ನಮ್ಮ ಮಂದಿ ಆಡ್ಕೊಂಡು ನಗದ್ ಬಿಡ್ತಾರೆ ಕಣವ. ನುಗ್ಗಿಯವರು ಬೇವರ್ಸಿ ನನ್ನ ಮಗನ, ನೆಟ್ವಾಗಿರ್ಬೇಕಿತ್ತು ಅಲ್ಕಟ್ ನನ್ನ ಮಗನ. ಹೋಗಿ ಹೋಗಿ ಎಂತವಳ ಜೊತೆ ಮಲಿಕೊಂಡಿದ್ಯಲ್ಲ, ಅವಳು ಏನ್ಲ ಚೆನ್ನಾಗವಳೆ? ಹಾ ಲಕ್ಷ್ಮಿ ಮಗಳು ಇನ್ನೊಬ್ಳಿದ್ಲು, ಹೆಂಗಾರು ಮಾಡಿ ವೈನ ಮಾಡಿ ಒಂದು ನಿನಗೆ ಮದುವೆ ಮಾಡ್ಕೊಡ್ತೀನಿ. ನೀನು ಎಂತ ಅಲ್ಕಟ್ ಕೆಲಸ ಮಾಡ್ಬಿಟ್ಟಿದ್ಯಲ್ಲ, ಥೂ ಬೇವರ್ಸಿ.
ಯವ್ವ ನಾನು ಬೇಕು ಬೇಕಂತ ಮಾಡಿಲ್ಲವ್ವ, ಆಕೆನೆ ನನ್ನ ಹೊಲ್ಸ್ಕಂದ್ಲ ಅಷ್ಟೇ ಕಣವ್ವ.
ಹಾ ಎಲ್ಲ ಮುಗಿದ್ಮ್ಯಾಗ ಹಿಂಗೆ ಅಂತ ಮಾತಾಡೋದು ಅಲ್ಕಟ್ ನನ್ನ ಮಗನ. ನಮ್ಮ ಮನ್ಯಾಗ ಇರ್ಬೇಡ ನೀನು, ಹೊಂಟೋಗ್ಬಿಡು, ಹೊರಕ್ ಹೋಗ್ಬಿಡು. ನಮ್ಮ ಮನ್ಯಾಗ ಇರ್ಬೇಡ, ಹೋಗು ಅನ್ಮಾಗ ಹೊಂಟೋಗ್ಬಿಡು.
ಯವ್ವ ಯವ್ವ ಎಲ್ಲಿ ಅಂತ ಒಲವ ಹೊರಕ್ ಹೋದ್ರ ಮಂದಿ ಎಲ್ಲ ಆಡ್ಕಂತಾರೆ ಕವ್ವ. ಅವ್ವ ಅದ್ರಾಗ ರೆಡ್ಡಿ ಗೊತ್ತಾಗ್ಬಿಟ್ರೆ ನಾನು ಬಿಟ್ಟನ? ಯವ್ವ ನಾನೇ ತಕ್ಕ ಹೋಗೋಕಿಲ್ಲ ಕವ್ವ ಹೊರಕ, ಯಾರು ಬಂದ್ ಕೇಳಿದ್ರೆ ಇಲ್ಲ ಅಂತ ಬಿಡವ್ವ. ಫಸ್ಟ್ ಇಲ್ಲಿಂದ ರೂಮಲ್ಲ ಕೂತ್ಕೊಂಡ್ಬಿಡ್ತೀನಿ, ಆಮ್ಯಾಗ ಬೇಕಾದ್ರೆ ಯೋಚನೆ ಮಾಡಿದ್ರೆ ಆಯ್ತು.
ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಸೂಳೆ ಮಗನ, ಅಲ್ಕಟ್ ನನ್ನ ಮಗನ. ಮಾಡ್ಬೇಕಾರ ಮಣ್ತಿನ ಕೆಲಸ ಮಾಡ್ಬೇಕಾರೆ ಗೊತ್ತಾಗಿಲ್ಲ ಏನ? ಹಾ ಎಂತ ವಿಡಿಯೋ ಮಾಡಿ ಮಾಡಿಕಂದವಳ ನೋಡ್ಲಾ? ಅಯ್ಯೋ ಬೇವರ್ಸಿ ಥೂ. ಇಲ್ಲ ಜಯಮ್ಮನ ಮಕ್ಳನ್ನಾರು ಕೊಡ್ಸುವೆ ನಿನ್ಗೆ. ಹೋಗಿ ಹೋಗಿ ಆ ನೇಹುನ್ ಜೊತೆಗೆ ಯಪ್ಪ ಇಂಥ ಅಲ್ಕಟ್ ಕೆಲಸ ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ ಕಂಟಿ ನಾನು. ಅದ್ರಾಗ ಬೇರೆ ನೋಡು ಎದ್ರಕಂಡು ಓಡೋಗಿ ಮೂಲೆ ಕುಂತ್ಕಂದ್ರದ ನಿಂದು ಒಂದು ಜನ್ಮನ ಬೇವರ್ಸಿ ನನ್ನ ಮಗನ.
ಅಯ್ಯೋ ಏನೋ ಮಂಟಿನ ಕೆಲಸ ಮಾಡ್ಬಿಟ್ಟಂಗೆ, ಏನಾದ್ರು ಮಾಡಿ ಸಾಲ ಮಾಡಂಗೆ, ಇಲ್ಲಾಂದ್ರೆ ನನ್ನ ಜೀವನ ಹಾಳಾಗ್ಬಿಡುತ್ತೆ. ನಾನು ಯಾರ ಮುಖ ಮುಖ ತೋರ್ಸಕ್ಕೆ ಆಮೇಲೆ ಏನಾದ್ರು ರೆಡ್ಡಿ ಬಂದ್ಬಿಟ್ರೆ ಬಿಟ್ಟನ ನನ್ನ? ಯಪ್ಪ ಅವ್ರ ಅತ್ತೆ ಮಗಳ ಜೊತೆ ನಾನು ಈ ಥರ ಮಲ್ಕೊಂಡಿನಿ ಅಂತ ಗೊತ್ತಾಗ್ಬಿಟ್ರೆ ಏ ನನ್ನ ಕೈಲಿ ಆಗಕ್ಕಿಲ್ಲ, ನಾ ಫಸ್ಟ್ ಓಡ್ತೀನಿ.
ಲಕ್ಷ್ಮೀ ಲಕ್ಷ್ಮೀ, ನನ್ನ ಮಗ ಮನೆ ಒಳಗೆ ಎದ್ರಕ ಕುತ್ಕೊಳ್ತಾರ ಮಾಡ್ಬಿಟ್ಟಿಯಲ್ಲ, ಅದೆಂಗ ನಿನ್ನ ಮಗಳು ಸಾಹುಕಾರ ಮನೆಯಾಗ ಗೌಡ್ರು ಗಿತ್ತಿಯಾಗ ಮೆರಿತಾಳ? ನಾನು ನೋಡ್ತೀನಿ ಕಡೆ, ನಾನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ನಿನ್ನ ಮಗಳು ಜೀವನ ಹಾಳಾಗಬೇಕು, ಆ ಥರ ಮಾಡೇ ಮಾಡ್ತೀನಿ ನೋಡಿ ನಿನಗೆ. ಈ ಲಕ್ಷ್ಮಿ ಒಬ್ಳು ಈ ಥರ ಬಟ್ಟೆ ಹಾಕೊಂಡು ಹೊರಗೆ ಹೋಗಂಗೆ ಇಲ್ಲ, ಒಳ್ಳೆ ಕುಣಿತಾಳೆ ಕೊದ್ದಾರ್ದಿ ಮಿಕ್ಕೊಂಡಂಗೆ. ಮನೇಲಿದ್ದಾಗಲೇ ಹಾಕೊಂಡ್ಬಿಡ್ಬೇಕು.
ಏ ನೇಹ ನೇಹ ಇಳಿಯ ಕೆಳಕ.
ಲೋ ಲೋ ಪಾಪ ರೆಡ್ಡಿ ಇದ್ಯಾಕ್ಲಾ ನೇಹನ ಇಳಿಯ ಕೇಳಕ್ಕಂತೇಳಿ ಅಷ್ಟು ಜ್ವರಕ್ಕೆ ಹೋಗ್ತಿದ್ದೆ, ಏನಾಯ್ತ್ಲಾ?
ನೋಡಂಗೆ ಕೂಗಿದ್ದು ನೀನು ಕೇಳಿಸ್ತೈತೆ, ಆ ಲೌಡಿ ಮುಂಡೆ ಕೇಳಿಸ್ತೈತಾ? ಫಸ್ಟ್ ಕೆಳಗೆ ಇಳಿಯೇನು, ಆಮೇಲೆ ಹೇಳ್ತೀನಿ ನಾನು.
ಏನೋ ಕಾಲೇಜ್ಗೆ ಹೋಯ್ತಾಳೆ, ಏನೋ ತಲೆಗೆ ಹಚ್ಕೊಂಡಿರ್ಬೇಕೇನೋ, ನೀನ್ ಯಾಕ್ಲ ಹಿಂಗ್ ಕೂಗ್ತಿದ್ಯಾ ಅವಳನ್ನ? ಏನಾಯ್ತ್ಲ ಪಾಪ?
ಹ್ಞೂ, ಕಾಲೇಜ್ ಹೋಗೋಳು ಇದೇ ಮಂಚದ ಮ್ಯಾಗ ಯಾವನ್ ಕರ್ಕೊಂಬಂದ್ ಮಲ್ಕೊಂಡವಳ ಗೊತ್ತೇನಾ ನಿಂಗ? ಅಯ್ಯಯ್ಯಪ್ಪ, ಆ ಫೋನಾಗ ನೋಡ್ಬಿಟ್ಟು ಲಕ್ಷ್ಮಿ ಎಲ್ಲಾರ ಫೋನ್ಗೂ ಬಿಟ್ಬಿಟ್ಟವಳ. ಈ ನೇಹ ಎದಕ್ ಮಾಡ್ಬೇಕಿತ್ತಿಂತದು?
ಮಾವ ಏನು ಅಂತಲ್ಲ, ಮಾವ ಏನು ಅಂತಲ್ಲ, ಲಕ್ಷ್ಮಿ ಬಿಟ್ಟಾಳ ಲಕ್ಷ್ಮಿ ಬಿಟ್ಟಾಳ ಏನೋ ಬಿಟ್ಟಾಳ ಅಂತಲ್ಲ, ಏನಿರ್ಬೇಕು ಏನಿರ್ಬೇಕಿತ್ತು? ಏ ಆಕಿ ಕೈಲಿ ಏನ್ಲ ಬಿಡಕ್ಕಾಯ್ತದ? ಏನ್ ಬಿಡ್ತಾಳೆ ಹೇಳು? ವಾ ಎದಕ್ಕೆ ಹಿಂಗಾಡ್ತಿ? ಅವಳ ಮಗಳನ್ನೇ ಯಾವನ್ನ ಇವನು ಸಾವುಕಾರ ಮಗನ ಜೊತೆ ಮಲಗಿದ್ಲಂತ ಅದನ್ನ ಎಲ್ಲಾರು ನೋಡಕತ್ತಾರಂತ ನೀನೇನ್ ಹಿಂಗೆ ಹೇಳ್ತಿದ್ದಿ?
ಆಕಿ ಸಾವುಕಾರ ಮಗನ ಜೊತೆ ಮಲಗಿದ್ರು ನೋಡಿರೋದು ಅರ್ಚನಮ್ಮ ಒಬ್ಳೆ ಅಂತ. ಆದ್ರೆ ಈಕಿ ಇಲ್ಲಿ ಕಂಟಿನ್ ಕರ್ಕೊಂಬಂದು ಇದೇ ಮಂಚದ ಮ್ಯಾಗ ಮಲ್ಕೊಂಡಿರೋದು ಎಷ್ಟು ಮಂದಿ ನೋಡಕತ್ತಾರ ಗೊತ್ತಾ ಫೋನಾಗ? ಗೊತ್ತಂಗೆ?
ಏನೋ ಲಕ್ಷ್ಮಿ ನಂದು ಕಂಟ ವಿಡಿಯೋ ಬಿಟ್ಬಿಟ್ಲಾ? ಅಯ್ಯೋ ಮಾವತಾಯಿ. ಏ ಏ ಇದ್ರಾಗ ಏನೋ ಸುಳ್ಳಿರ್ಬೇಕಲ್ಲ, ಸುಳ್ಳಿರ್ಬೇಕು. ಅದ್ ಹೆಂಗ್ಲ ಮಲ್ಕೊಂಡ್ಬಿಡ್ತಾಳೆ ನಿನ್ನನ್ನು ಇಷ್ಟಪಟ್ಬಿಟ್ಟು ಅದ್ ಹೆಂಗ ಕಂಟಿ ಜೊತೆ ಮಲ್ಕಂತಾಳ? ಓ ನೀನು ಬಾರಿ ಬೇಸ್ ಹೇಳ್ತಿ ಬಿಡು.
ಏನಂಗೆ ಮೋಸ ಇರೋದು, ಏನಂಗೆ ಮೋಸ ಇರೋದು? ಇರು ಫೋನಾಗ ಐತಿ ತೋರಿಸ್ತೀನಿ. ಹೆಂಗ್ಲೆಲ್ಲ ಹೊಡಿತಾಳೆ ಗೊತ್ತಾ ಆತನ ಜೊತೆ ಮಲ್ಕಂದು? ಯಪ್ಪ ಕೇಳಕ ಸಹಿ ಆಗ್ಬಿಟ್ಟೈತಿ ಮಲ್ಕಂದು. ಎಂತೆಂತ ಮಾತಂದೋಳ ಗೊತ್ತಾ? ಹಾ ಅಯ್ಯೋ ನನ್ಗ ನಾನು ರೆಡ್ಡಿ ಮಾಮ ಅಂದ್ರೆ ಇಷ್ಟ ಇಲ್ಲ, ಆದ್ರೂ ನಿನ್ ರೊಕ್ಕಕ್ಕೋಸ್ಕರ ಆಗು ಅಂದಲ್ಲ ಆಗಕತ್ತಾನಿ. ಈ ಮನೆ ಜಮೀನು ಎಲ್ಲ ನನ್ನ ಹೆಸ್ರು ಮಾಡಿಸ್ಕಂತೀನಿ. ಏನಂಗೆ ಇವಳು ಮಾತಾಡ್ರ ಮಾತುಗಳು, ಯವ್ವ ಯವ್ವ ಯವ್ವ. ಇಳಿಯೇ ಇಳಿಯೇ ಕೆಳಕ. ಏಯ್ ಏನಲ್ಲಿ ಬಿಡ್ಕೊಂಡು ನಿಂತು ಇಳಿ ಕೆಳಕ ಅಂತ ಹೇಳಿದ್ದು. ಇಳಿದು ಬಿಟ್ರೆ ಸರಿ ಇಲ್ಲ, ಸರಿ ಸರಿಯಾಗಿ ಗೊತ್ತಾಗ್ಬಿಡ್ತೀನಿ. ಇಳಿ ಕೆಳಕ.
ಮಮ್ಮ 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 ಏ ನೇಹ ಎದಕ್ಕೆ ಎದ್ರಕಂತಿ? ನೀನೇನೋ ತಪ್ಪು ಮಾಡಿದ್ರೆ ಎದ್ರಕಂಬೇಕು, ಎದಕ್ಕೆ ಎದ್ರಕಂತಿ?
ಏನಂಗೆ ತಪ್ಪು ಮಾಡಿದ್ರೆ ಎದ್ರುಕೊಳ್ಳೋದು? ತಪ್ಪು ಮಾಡಿರತ್ತ ತಾನೇ ಅವಳು ಮ್ಯಾ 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 ಅಂತಿರೋದು. ಅಷ್ಟು ಅರ್ಥಾಗಕ್ಕಿಲ್ಲೇನಾ? ಎಂತ ಅಲ್ಕಟ್ ಕೆಲಸ ಮಾಡೋಳು ಗೊತ್ತೇಂಗ? ಗೊತ್ತಾ ನಿನ್ಗ? ಹಾ
ಲೋ ರೆಡ್ಡಿ ಅಷ್ಟೊತ್ತಿಂದ ಹೇಳಕತ್ತಾನೆ, ಅದೇನು ಮಾಡೋಳ ಫಸ್ಟ್ ತೋರ್ಸು, ಅದನ್ ಬಿಟ್ಟು ನೀನು ಆಗ್ಲೆಲ್ಲ ಅನ್ಬೇಡ ನನ್ಗ.
ನೋಡಂಗೆ ನೋಡಂಗೆ ಜಯಮನ ಬಂದ್ಲು, ಜಯಮನ ಫೋನಾಗ ಐತಿ ನೋಡು ನೋಡು ಬೇಕಾರ.
ಅದೇನೇ ನಮ್ಮ ಅಣ್ಣನ ಮಗಳು ಏನೋ ಅದೇ ಮಾಡೋಳ ಅಂತ ಹೇಳಕತ್ತಾನ, ಅದೇನು ತೋರ್ಸಿ ನನ್ಗೊಂಚೂರು, ಅದೇನು ನೋಡ್ತೀನಿ. ನೋಡಿ ಮುಂಡೇರು ಪಬ್ಲಿಕ್ ಬಿಡಲ್ಲ ಅಂತೇಳಿ ಬಿಟ್ಬಿಟ್ರ ಫೋನಾಗ. ಯಪ್ಪ ಇವ್ರು ನಂಬಕ್ಕಾಗಲ್ಲಪ್ಪ. ಅದು ಅದು ಅತ್ತೆ ನಾನು ತೋರ್ಸ್ರ ನೀನು ಎದೆ ಹೊಡ್ಕೊಂಡೆ ಸತ್ತೋಗ್ಬಿಡ್ತಿ, ಬೇಡ ಕಣತ್ತೆ ಅಂತವೆಲ್ಲ ನೋಡ್ಬೇಡ. ಏ ನಾನು ಎದೆ ಹೊಡ್ಕೊಂಡು ಸತ್ರು ಚಿಂತಿಲ್ಲ, ಅದೇನು ನಮ್ಮ ನಮ್ಮ ಅಣ್ಣನ ಮಗಳು ಬೇಗ ಅನುಮಾನ ಬಂದಿರೋದು ತೋರಿಸ್ಬಿಡು, ಇಲ್ಲ ಅಂದ್ರೆ ನನ್ನ ಒಂದು ಕ್ರಾಚರ್ ನೆಟ್ವಾಗಿರಕ್ಕಿಲ್ಲ ಹೇಳ್ಬಿಡ್ತೀನಿ ಕೇಳು. ಅತ್ತೆ ಅತ್ತೆ ನನ್ನ ಫೋನಾಗಿಲ್ಲ ಕಣತ್ತೆ, ನನ್ನ ಫೋನಾಗಿಲ್ಲ, ಏನೂ ಇಲ್ಲ ಕಣತ್ತೆ.
ಅವ್ರು ಯಾರು ಹೇಳಕ್ಕಿಲ್ಲ ಬಾರಂಗೆ, ನನ್ನ ಫೋನಾಗ ತೋರಿಸ್ತೀನಿ ಬಾ. ಇವಳು ನಿಮ್ಮ ಅಣ್ಣನ ಮಗಳು ಅವತರನ ನನ್ನ ಫೋನಾಗ ತೋರಿಸ್ತೀನಿ ಬಾ. ನೀನೇ ಒದ್ದೆ ಜುಟ್ಟಿಡ್ದು ಒದ್ದವ್ರ ಕತ್ತಿ ಬಾ. ಹಂಗೆ ತಕಂಗೆ ಫೋನು ನೋಡು ನೋಡು, ಇದ್ರಾಗ ಐತಿ.
ಏ ಕೊಡ್ಲ, ಅದೇನೈತಿ ನೋಡ್ತೀನಿ, ಮೊದಲು ಕೊಡ್ಲ.
ನೇಹ ನೇಹ ನಾನು ಹೇಳ್ದಂಗೆ ಮಾಡ್ಬಿಡು. ಈ ಮನೆ ಜಮೀನು ಆಸ್ತಿ ಎಲ್ಲ ನನ್ನ ಹೆಸ್ರಿಗಾಗ್ಬಿಡುತ್ತೆ. ನಿಮ್ಮ ಮತ್ತೆ ನಿಮ್ಮ ಮಾವ ನೀವು ಏನಾದರೂ ಮಾಡಿ ಪುಡಿ ಹಾಕಿ ಸಾಯಿಸ್ಬಿಟ್ಟು ನಾವಿಬ್ರು ಒಂದು ಮಗು ಮಾಡ್ಕೊಂಬಿಡಮ್ಮ. ಒಂದು ಮಗು ಆದರೆ ಈ ಮನೆ ಜಮೀನು ಆಸ್ತಿ ಎಲ್ಲ ನಂದಾಗುತ್ತೆ, ಏನಂತೀಯ?
ಲೋ ಲೋ ರೆಡ್ಡಿ, ಇದು ನಮ್ಮ ಮನೆ ಅಲ್ವೇನೋ, ಇದೇ ರೂಮ್ ಅಲ್ವೇನೋ?
ಹ್ಞೂ ಕಣಂಗೆ, ನಮ್ಮ ಮನೆನೇ ನಮ್ಮ ರೂಮಿಯೇ. ಈ ರೂಮ್ ಆಗಿ ಆ ಕಂಟಿನ ಕರ್ಕೊಂಬಂದು ಚಕ್ಕಂದಾಡವಳೆ ಕಣಂಗೆ, ಚಕ್ಕಂದಾಡವಳೆ ಇವಳು.
ಅಯ್ಯೋ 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 ನೇಹಾ, ನೀನಿಂತ ಅಲ್ಕಟ್ ಕೆಲಸ ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ ಕಣೇ. ಅಣ್ಣನ ಮಗಳು ಅಂದ್ಬಿಟ್ಟು ಮನೆಯಾಗ ಕರ್ಸ್ಕೊಂಡು ಎರಡು ಲಕ್ಷ ದುಡ್ಡು ಕೊಟ್ಟಿದ್ನಲ್ಲಿ ಎಲ್ಲನೂ ಅವನು ಕೊಟ್ಟಿದ್ಯಾ? ಫೋನಾಗ ಹೆಂಗೆ ಹೇಳ್ತಿದ್ಯಾ ನೋಡು, ಒಂದು ಲಕ್ಷ ದುಡ್ಡು ಕೊಟ್ಟಿನಿ ಮಾಡೀನಿ ಪ್ರತಿಯೊಂದು ಹೇಳ್ತಿದ್ಯಲ್ಲ ಲೌಡಿ ಮುಂಡೆ ನೀನು, ನಿನ್ಗೇನೇ ಬಂದಿರೋದು?
ಈ ಮನೆಯಾಗ ಗೌರವಸ್ತ್ರ ಮನೆಯಾಗ ಇನ್ನೊಬ್ಬನ್ ಕರ್ಕೊಂಬಂದು ಚಕ್ಕಂದಾಡ್ತಿದ್ದೇನೆ. ಯವ್ವ ನಮ್ಮವ್ವ ತಾಯಿ. ನಮ್ಮ ಅತ್ತೆ ಏನಪ್ಪ ಪಿ ಟಿ ಉಷ ಹೊಡ್ದಂಗೆ ಹೊಡ್ಬಿಟ್ಲು. ಅತ್ತೆ ಅತ್ತೆ ನನ್ ಬೇಕಂತ ಮಾಡಿಲ್ಲ ಕಣತ್ತೆ, ಬೇಕಂತ ಮಾಡಿಲ್ಲ. ಏನೇ ಏನೇ ಬೇಕಂತ ಮಾಡಿಲ್ಲ ನೀನು ಲೌಡಿ ಮುಂಡೆ? ಏನ ಹಾ ನಮ್ಮ ಅಣ್ಣನ ಮಕ್ಳು ಹೀರೋ ಮದುವೆ ಮಾಡ್ಕಮ್ಮ ಅಂತೇಳಿ ಬೇಸ್ ಆಸೆ ಇಟ್ಕೊಂಡಿದ್ನಲ್ಲಿ. ಅಯ್ಯೋ ದರಿದ್ರ ಲೌಡಿ, ನೀನ್ ಇಂಥ ಕೆಲಸ ಮಾಡ್ತೀಯಾ? ಹಾ ಅದ್ರಲ್ಲಿ ಬೇರೆ ನಮ್ಮನೆ ಸಾಯಿಸ್ಬೇಕು ಅನ್ಕೊಂಡಿದ್ಯಲ್ಲೇ. ನಿನ್ನ ತಲ್ಕಟ್ ಮುಂಡೆ ಇದ್ರೇನೋ ಇಲ್ದ್ರೇನೋ? ಹೋಯ್ತ್ರೆ ಫಸ್ಟ್ ಹೋಗೆ ನಮ್ಮನೆ ಬಿಟ್ಟು ಹೋಯ್ತ್ರೆ. ಅತ್ತೆ ಅತ್ತೆ ಏನೋ ಮಣ್ ತಿನ್ನೋ ಕೆಲಸ ಮಾಡ್ಬಿಟ್ಟೆ ಕಣತ್ತೆ, ಇನ್ನೊಂದ್ಸರಿ ಇಂಥ ಕೆಲಸ ಮಾಡಕ್ಕಿಲ್ಲ. ಅತ್ತೆ ಅತ್ತೆ ನಿನ್ನ ಅಮ್ಮ ಏನ್ ತಿನ್ಕಣತ್ತೆ? ಅತ್ತೆ ಅತ್ತೆ ಬೇಕಾದ್ರೆ ನಿನ್ ಕಾಲು ಹಿಡ್ಕೊಂಡು ಕೇಳ್ಕೊಂತೀನಿ ಕಣತ್ತೆ. ಅಪ್ಪ ಹಿಂಗ ಹಂಗ ಹೇಳ್ಬಿಡ ಕಣತ್ತೆ, ಹೊಡೆದೇ ಬಿಡ್ತಾರೆ ಹೇಳ್ಬಿಡ ಕಣತ್ತೆ. ಏನೇ ಏನೇ ನಮ್ಮ ಅಣ್ಣನ ಮತ್ತೆ ಕೇಳ್ದಂಗಿರೋದು? ನೀನ್ ಇಂಥ ಅನ್ಯಾಯದ ಕೆಲಸ ಮಾಡಿದಾಗ ನಮ್ಮ ಅಣ್ಣನ ಮತ್ತೆ ಕೇಳ್ದಂಗಿರ್ತೀನಿ. ಬಾರೇ ಲೌಡಿ ಮುಂಡೆ ಬಾ, ನಿನ್ ಗಿಡ ಪೆಟ್ಟ ಪಕ್ಕ ಸರಿಯಾಗಿ ಮಾಡ್ತೀನಿ ಬಾ. ಹಾ ನನ್ನ ಮಗ ಏನೇ ಏನೇ ಮಾಡಿದ ನಿನ್ಗೆ? ಇಲ್ಲ ಕೇಳ್ ಕೇಳ್ದಾಗ ಸರಿಯಾಗಿ ಬಟ್ಟೆ ತಕೊಟ್ಟು ಎಲ್ಲ ಮಾಡೋನಲ್ಲಿ ಅವನ ಜೊತೆಗೆ ಚಕ್ಕನ್ ಆಡ್ಕೊಂಡು ಮಲ್ಕೊಂತೀನಿ ನಮ್ಮ ಮಂಚದ ಮ್ಯಾಗ. ಓ ನಿನ್ನಂತ ಲೌಡಿ ಮುಂಡೆ ನಾನು ಎಲ್ಲೂ ಕಾಣೆ. ಅತ್ತೆ ಅತ್ತೆ ಬಿಡಿಯತ್ತೆ ಬಿಡಿಯತ್ತೆ ಹಿಂಗೆ ಎಳೆ ಬಿಡಿ ಬಿಡಿಯತ್ತೆ. ಅಯ್ಯೋ ಅತ್ತೆ ಇನ್ನೊಂದ್ಕಿತ ಇಂಥ ಮಣ್ತಿನ ಕೆಲಸ ಮಾಡಕ್ಕಿಲ್ಲ ಬಿಡಿಯತ್ತೆ. ಏನೇ ಬಿಡೋದು ಏನೇ ಬಿಡೋದು ನಿನ್ನ ಲೌಡಿ ಮುಂಡೆ? ಎಂತ ಕೆಲಸ ಮಾಡಿರೋದು ನೀನು? ಹಾ ಎಂತ ಕೆಲಸ ಮಾಡಿರೋದು ಅಂತ ಹೇಳ್ತಿರೋದು? ಹಾ ಅವನ ಜೊತೆ ಚಕ್ಕಂದ ಆಡ್ತೇನೆ ಆಡ್ತೇನೆ ಇನ್ನೊಂದ್ಸತಿ ಲೌಡಿ ಮುಂಡೆ ನೀನು. ಹೆಂಗ ಲಕ್ಷ್ಮಿ ಮಾಡಿದ್ದು ಒಂದ್ ಕಡೆಯಿಂದ ಒಳ್ಳೇದೇ ಆಯ್ತು ನೋಡು, ಮನೆಯಾಳಿ ಮನೆಯಿಂದ ಹೋಯ್ತಾವಳು.
ಏನೇ ಏನೇನೇ ಮಾಡಿದೆ ನಿಂಗೆ? ಆ ಹೆಡ್ತಿಗಿಂತ ಹೆಚ್ಚಿನ ಸ್ಥಾನ ಕೊಟ್ಟಿದ್ನಲ್ಲಿ ಎರಡು ಲಕ್ಷ ರೂಪಾಯಿ ಗದ್ದೆ ರೊಕ್ಕ ಬಂದಾಗ, ಜೋಳ ಮಾರಿದ್ದೆಲ್ಲ ರೊಕ್ಕ ಬಂದಾಗ ತಕೋ ನೇಹ, ಬೇಸ್ ಇಟ್ಕ ಒಡವೆ ಮಾಡ್ಸ್ಕೊಮ ಮದುವೆ ಬಾಗ ಟೈಮ್ಗ ಅಂತೇಳಿ ಬೇಸ್ ಕೊಟ್ಟಿದ್ನಲ್ಲಿ ಮನೆ ಹಾಳು ಮುಂಡೆ ಇಂಥ ಹಾಲ್ ಕಟ್ ಕೆಲಸ ಏನೇ ಮಾಡೋದು ನಿನ್ನಂಗ?
ಅಲ್ಲ ಕಣಪ್ಪ, ನಮ್ಮ ಅಣ್ಣನ ಹತ್ರ ಎಷ್ಟು ಆಸೆಯಿಂದ ಹೇಳ್ಕೊಂಡಿದ್ದಿ, ಇಲ್ಲ ಕಣ ಅಣ್ಣ ನೇಹ ಬೇಸವಳ ಬೇಸವಳ ಅಂತೇಳಿ. ಇಂಥ ಮುಂಡೆ ಇಂಥ ಅಲ್ಕಟ್ ಕೆಲಸನೇ ಮಾಡೋದು? ಅವನು ಕರ್ಕೊಂಬಂದು ಇದೇ ಮಂಚದ ಮ್ಯಾಗ. ಯವ್ವ ಯವ್ವ ಇವಳನ್ನ ಫಸ್ಟ್ ಮನೆಯಿಂದ ಹೊರಕಾಕಿ ಪೆನಾಯ್ಲ್ ಹಾಕಿ ತೊಳಿಬೇಕು ನೋಡು ಮನೆ. ಫಸ್ಟ್ ನಮ್ಮ ಅಣ್ಣಂಗೆ ಫೋನ್ ಹಚ್ಚಿ ಕರಿತೀನಿ ಇರು. ಅತ್ತೆ ಅತ್ತೆ ಬೇಡ ಕಣತ್ತೆ, ಅಪ್ಪಂಗೆ ಗೊತ್ತಾದ್ರೆ ಹೊಡೆದಾಕ್ಬಿಡ್ತಾನೆ, ಬೇಡ ಕಣತ್ತೆ. ಅತ್ತೆ ಅತ್ತೆ ನಿಂದ ಅಮ್ಮ ಏನ್ ತಿನ್ಕಣತ್ತೆ, ಬೇಡ ಕಣತ್ತೆ. ಹಾ ಅವನ ಜೊತೆ ಮಲ್ಕೋಬೇಕಾರ ಅನಿಸ್ಲಿಲ್ವೇ? ಚಕ್ಕಂದ ಆಡ್ಬೇಕಾರ ಎಂತೆಂತ ಮಾತಾಡಿಯ ನೋಡು, ಸಾಯಿಸೋದುವೇ ಮಾತಾಡಿಯ. ಹಾ ನಾವೇನೇನೇ ಮಾಡಿದ ನಿಂಗೆ? ನಾವೇನೇನೇ ಮಾಡಿದ? ಅವ್ನು ಹೇಳಿದ ತಕ್ಷಣ ನೀವು ಸಾಯಿಸ್ಬಿಡುಮ ಅಂತ ಹೇಳಿ ಪುಡಿ ಇಸ್ಕೊಂಬಡಿಕೊಂಡಿದ್ಯಲ್ಲ, ಎಂತ ಅಲ್ಕಟ್ ಮುಂಡೆ ನೀನು? ಮಾಡ್ತೀನಿ ಇನ್ನೊಂದ್ಸರಿ ಮಾಡ್ತೇನೆ. ಅತ್ತೆ ಅತ್ತೆ ನಾನು ಬೇಕಂತ ಮಾಡಿಲ್ಲ ಕಣತ್ತೆ, ಬಿಡತ್ತೆ ಬಿಡತ್ತೆ, ಜುಟ್ಟು ಐತೈತೆ ಬಿಡತ್ತೆ.
ಏನೇ ಏನೇ ಬೇಕಂತ ಮಾಡಿಲ್ಲ ನೀನು? ಏನು ಬೇಕಂತ ಮಾಡಿಲ್ಲ? ಹಾಂ ಇವೆಲ್ಲ ಸುಳ್ಳ? ಇವೆಲ್ಲ ಸುಳ್ಳೇನೆ ಹೆಂಗಾರೆ? ಎಂತೆಂತ ಮಾತಾಡಿಯೇ? ಅಯ್ಯೋ ಲೌಡಿ ಮುಂಡೆ ನೀನು, ನೀನು ಉದಾರ ಆಗಕ್ಕಿಲ್ಲ ಬಿಡು, ಉದಾರ ಆಗಕ್ಕಿಲ್ಲ ಬಿಡೆ. ಎಂತ ಅಲ್ಕಟ್ಟು ಲೌಡಿ ನೀನು? ಯಪ್ಪ ನೀನು ಒಳ್ಳೆಯವಳು ಅಂತ ತಿಳ್ಕೊಂಡ್ಬಿಟ್ಟಿದ್ನಲ್ಲಿ. ಹಾಂ ಅವತ್ತೊಂದಿನ ನಾನು ಪಕ್ಕ ಮಲ್ಕೊಂಡಿದ್ದು ನಾನು ಹೆಂಡ್ತೀನಿ ಅಂತ ಇವಾಗ ಅನಿಸ್ತೈತೆ ನೋಡು. ನೀನು ಬೇಕಾದ್ರೆ ಪಕ್ಕ ಬಂದು ಮಲ್ಕೊಂಬಿಟ್ಟು ಇವತ್ತು ಏನು ನಾಟಕ ಮಾಡ್ತಿದ್ಯಾ? ಸದ್ಯ ನಾನು ಮುಟ್ಟಿಲ್ದೇ ಇರೋದು ಒಳ್ಳೇದು ನೀನು.
ಅತ್ತೆ ಬಿಡಿಯತ್ತೆ, ಏನು ಕಂಗೆ ಹಿಡ್ಕೊಂಡಿರ ಅವಳು ಬಸ್ರಿ ಕಣತ್ತೆ ಬಿಡತ್ತೆ. ಏ ಏನ್ ಹೇಳ್ತಿದ್ದೆ ಜಯಮ್ಮ ನೇಹಪ್ಪ ಬಸ್ರಿನಾ? ಹ್ಞೂ ಕಣತ್ತೆ, ನಿನ್ನೆ ಡಾಕ್ಟರ್ ಮುನ್ಸ್ವಾಮಿ ಬಂದು ಹೇಳುವಾಗ ನಾ ಈಕಿ ಬಸ್ರಿ ಅಂತ, ಮೂರು ತಿಂಗಳು ಬಸ್ರಿ ಅಂತ. ಓ ನಮ್ಮ ಅಣ್ಣ ನಿನ್ಗೆ ಏನೇನೇ ಮಾಡಿದ ಅಂತೆ ನೋಟಗುಟ್ಟು ಅಂತೆ ನೋಡ್ಸಿರೋ ಮಗಳು ನೀನು ಈ ಥರ ನೇತ್ ಕೆಲಸ ಮಾಡ್ಬಿಟ್ಟಲ್ಲೇ ತೊಡಗಲ್ ಮುಂಡೆ ನಮ್ಮ ಅಣ್ಣ ನಮ್ಮ ಅತ್ತಿಗೆಗೆ. ಓ ಬಸ್ರಿ ಏನೇ ನೀನು ಮನೆಯಾಳ್ ಮುಂಡೆ. ಅಯ್ಯೋ ಬಿಡಿ ಅಮ್ಮ ಬಿಡಿಯತ್ತೆ, ಪೊಯ್ ಬಿಡಿ ಬಿಡಿಯತ್ತೆ, ಮಾಮನ ಇದಕ್ಕೆಲ್ಲ ಕಾರಣ ಬಿಡಿಯತ್ತೆ.
ಯಾವ ಮಾಮನೆ ಕಾರಣ? ಯಾವ ಮಾಮ ಕಾರಣ? ಇಷ್ಟು ನೋಡಿದ್ಮ್ಯಾಗ ಮಾಮನೆ ಕಾರಣ ಅಂದ್ರೆ ಸರಿಯಾಗಿ ಬದ್ದೆ ಮಲದ ಬಿಡ್ತೀನಿ ನೋಡು ನಿನ್ನ ಲೌಡಿ ಮುಂಡೆ. ಯಾರ ಕಾರಣನೇ ಬೊಗ್ಳೆ?
ಮಾಮ ಮಾಮ ನಾನು ಅವನ ಜೊತೆ ಸೇರಿಲ್ಲ ಮಾಮ, ಬೇಕಾರೆ ನೋಡು ಮಾಮ, ಅದ್ರಾಗ ಏನಾರು ಸೇರಿರೋದಾಯ್ತಾ ಬಂದು ಪಕ್ಕ ಮಲ್ಕೊಳೋಣ ಅಷ್ಟೇ ಮಾಮ. ಅವನೇನೇನೋ ಮಾತಾಡ್ತಿದ್ದ, ಮಲ್ಕೊಂಡಿಲ್ಲ ಅಂದ್ರೆ ಆ ಥರ ಮಾಡ್ತೀನಿ ಈ ಥರ ಮಾಡ್ತೀನಿ ಅಂತ ಎದುರಿಸ್ತಾ ಅಷ್ಟೇ ಮಾಮ.
ಏನ್ ಕಾಗಕ್ಕ ಗೋಬಕ್ಕನ್ ಕತೆ ಹೇಳ್ತಿದ್ಯಾ? ಅವಾಗ ಹೇಳ್ತಿರಂತ ಕಾಗಕ್ಕ ಗೋಬಕ್ಕ ಅನ್ಕೊಂಡು ಕತೆ ಹೇಳ್ತಿದ್ರಂತ, ಕಾಗಕ್ಕ ಕಾಗಕ್ಕ ಗೋಬಕ್ಕ ಗೋಬಕ್ಕ ಅನ್ಕೊಂಡು ಅದು ಕತೆ ಹೇಳ್ತಿದ್ಯಾ? ಹಾ ಕತೆ ಕೇಳಕ್ಕಿಲ್ಲ ಯಾರು ನಿಂತಿಲ್ಲ ಕಣ. ಬಟ್ಟೆ ಬಿಚ್ಚೋನ್ ಜೊತೆ ಬೇಸ್ ಮಲ್ಕೊಂಡಿಯ ಲೌಡಿ ಮುಂಡೆ ನೀನು. ಹಾ ಏನ್ ಮಾತಾಡ್ತೀನಿ ನೀನು?
ಫಸ್ಟ್ ಮನೆಯಿಂದ ಹೊರಕಾಕ್ರಪ್ಪ ಇವಳನ್ನ, ಫಸ್ಟ್ ಮನೆಯಿಂದ ಹೊರಕಾಕ್ರಿ, ಯಾರೇನಾರು ಅನ್ಕೊಳ್ಳಿ ಹೊರಕಾಕ್ರಿ.
ನಡಿಯ ಹೊರಕ, ನಡಿಯ ಲೌಡಿ ಮುಂಡೆ, ಹೊರಕ್ ನಡಿ. ನಿಮ್ಮಪ್ಪ ನಿಮ್ಮ ಅವ್ನ ಕಲಿಸ್ತೀನಿ ನಡಿ ಲೌಡಿ. ಅದೆಲ್ಲೋಗಿ ಸಾಯ್ತಿ ಹೋಗಿ ಸಾಯೋಗು. ನಿನ್ನಂತ ಮುಂಡೆ ಇದ್ರೇನು ಇಲ್ದ್ರೇನು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.